Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ದೃಸ್ಟಿಬೊಟ್ಟು ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ದೃಷ್ಟಿಯವರು ದೇವರ ಮನೆಯಲ್ಲಿ ಪೂಜೆ ಮಾಡ್ತಿರ್ತಾರೆ. ಹಾಗೆ ಈ ಕಡೆ ದತ್ತ ಅವರು ಕೂಡ ಹಾಲಲ್ಲಿ ಕಾಫಿ ಕುಡ್ಕೊಂಡು ಕೂತಿರ್ತಾರೆ. ಆಗ ಇಲ್ಲಿಗೆ ಬಜರಂಗಿ ಅವರು ಫೋನ್ಲಿ ಮಾತಾಡಿಕೊಂಡು ಯಾರ್ದೋ ಜೊತೆ ತುಂಬ ಕೋಪದಲ್ಲಿ ಮಾತಾಡಿಕೊಂಡು ಹೋಗ್ತಿರ್ತಾರೆ. ಇನ್ನು ಅವರಲ್ಲಿ ಬಂದ್ಬಿಡ್ತೀನಿ, ಇವತ್ತೇ ಕೇಸ್ ಕ್ಲೋಸ್ ಮಾಡಿಬಿಡೋಣ ಅಂತ ಹೇಳಿ ಇಲ್ಲಿ ಬಜರಂಗಿ ಅವರು ಫೋನಲ್ಲಿ ಮಾತಾಡಿಕೊಂಡು ಹೋಗ್ತಿರ್ತಾರೆ. ಬಜರಂಗಿ ಅವರು ಒಂದು ನಿಮಿಷ ನಿಂತ್ಕೋ, ಎಲ್ಲಿಗೆ ಹೋಗ್ತಿದ್ಯಾ ಅಂತ ಹೇಳಿ ದತ್ತ ಅವರು ಬಜರಂಗಿನ ಕೇಳ್ತಾರೆ. ಅದೇ ಅದೇ ದತ್ತ, ಆ ರೌಡಿ ಇದ್ನಲ್ಲ, ಏನು ನಮ್ಮ ಹುಡುಗರಿಗೆಲ್ಲ ಕ್ಯಾರೆ ಅಂತಿಲ್ಲ, ಎಷ್ಟೇ ಆದರೂ ಕೂಡ ತುಂಬ ಎಗ್ರಾಡ್ತಿದ್ದಾನಂತೆ. ಇಲ್ಲಿ ಬಜರಂಗಿ ಅವರು ದತ್ತ ಅವರಿಗೆ ಹೇಳ್ತಾರೆ. ಅದಕ್ಕೋಸ್ಕರ ಡೈರೆಕ್ಟಾಗಿ ನಾನೇ ಡೀಲ್ ಮಾಡೋಣ ಅಂತ ಹೋಗ್ತಿದ್ದೀನಿ ಅಂತ ಹೇಳಿ ಇಲ್ಲಿ ಬಜರಂಗಿ ಅವರು ದತ್ತ ಅವರಿಗೆ ಹೇಳ್ತಾರೆ. ಆಗ ನಾನು ಅವನ ಬಗ್ಗೆ ತುಂಬ ಕೇಳಿದ್ದೀನಿ, ಒಂದೆರಡು ಬಿಟ್ಟರೆ ಅವನು ಮೈಯಲ್ಲಿರೋ ಚರ್ಬಿ ಎಲ್ಲ ಕರಗುತ್ತೆ, ನಾವು ಸುಮ್ಮನೆ ಇದ್ದೀವಿ ಅಂದರೆ ಅವನು ಜಾಸ್ತಿನೇ ಆಡ್ತಿದ್ದಾನೆ, ನಾನು ನಿನ್ನ ಜೊತೆ ಬರ್ತೀನಿ ನಡಿ ಹೋಗೋಣ ಅಂತ ಹೇಳಿ ಇಲ್ಲಿ ಬಜರಂಗಿ ಹಾಗೂ ದತ್ತ ಅವರಿಬ್ಬರು ಕೂಡ ಹೋಗ್ತಿರ್ತಾರೆ. ಆಗ ಅಲ್ಲಿಗೆ ಶರಾವತಿ ಅವರು ಬರ್ತಾರೆ. ಇಲ್ಲಿ ದತ್ತ ಅವರು ಹೋಗ್ತಿರೋದನ್ನು ನೋಡಿ ಇಲ್ಲಿ ದೃಷ್ಟಿಯವರು ರೀ ಅಂತ ಹೇಳಿ ತಡೀತಾರೆ. ಆಗ ಹೋಗ್ತಿರೋರನ್ನ ಏನಕ್ಕೆ ತಡಿತೀಯಾ ಅಂತ ಹೇಳಿ ಇಲ್ಲಿ ದತ್ತ ಅವರು ಕೇಳಬೇಕಾದ್ರೆ, ಹೋಗ್ತಿದ್ದೀರಾ ಅಂತ ಕೇಳಲ್ಲ, ಹೋಗಬೇಡಿ ಅಂತಾನು ಕೇಳಲ್ಲ, ಆರತಿ ಮಾಡಿ ತಿಲಕ ಇಟ್ಟು ಕಳಿಸ್ತೀನಿ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ದತ್ತ ಅವರಿಗೆ ಹೇಳ್ತಾರೆ. ಏನಿದು ನಿನ್ನ ಹೊಸ ಅವತಾರ ಅಂತ ಇಲ್ಲಿ ದತ್ತ ಅವರು ಕೇಳ್ತಾರೆ. ಆಗ ಆಗಿನ ಕಾಲದಲ್ಲಿ ಮಹಾರಾಜರೆಲ್ಲ ಯುದ್ಧಕ್ಕೆ ಹೋಗಬೇಕಾದ್ರೆ ಹೆಂಡತಿಯವಳು ಯುದ್ಧಕ್ಕೆ ಹೋಗಬೇಕಾದ್ರೆ ಈ ತಿಲಕ ಇಟ್ಟು ವಿಜಯವಾಗಲಿ ಅಂತ ಹೇಳಿಬಿಟ್ಟು ಆರೈಸಿ ಅಂಗಂಕಾಲದಲ್ಲಿ ಕಲಿಸ್ತಿದ್ರಂತೆ ಅಂತ ಹೇಳಿ ದೃಷ್ಟಿಯವರು ಶರಾವತಿ ಅವರು ನೋಡಿಕೊಂಡು ಅಕ್ಕಪಕ್ಕ ಇರೋ ಯಾವ ದೃಷ್ಟಿನೂ ಕೂಡ ಶಕ್ತಿಯು ನಿಮಗೆ ತಾಗ್ದಿರಲಿ ಅಂತ ಹೇಳಿಬಿಟ್ಟು ಅದಕ್ಕೆ ದೇವ್ರ ಪೂಜೆ ಮಾಡಿ ನಿಮ್ಮ ಮನೆಗೆ ಒಳ್ಳೇದಾಗಲಿ ಅಂತ ಹೇಳಿ ನಿಮಗೆ ತಿಲಕ ಇಡ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಶತ್ರುಗಳು ತಿಪ್ಪುರ್ಲಾಗ ಹಾಕಿದ್ರು ಕೂಡ ಅವ್ರ ವಿರುದ್ಧ ಏನೇ ಸಂಚು ಮಾಡಿದ್ರು ಏನೂ ಆಗದೆ ಇರಲಿ ಕಣ್ರಿ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ದತ್ತ ಅವರಿಗೆ ಆರತಿ ಮಾಡಿ ತಿಲಕನ ಹಾಕ್ತಾರೆ. ಆಗ ದತ್ತ ಹಾಗೂ ದೃಷ್ಟಿಯವರು ಆಚೆ ಹೋಗ್ತಾರೆ. ಇಲ್ಲಿ ಶರಾವತಿ ಅವರು ಮಾತ್ರ ಅವರನ್ನೆಲ್ಲ ನೋಡಿಕೊಂಡು ತುಂಬ ಕೋಪ ಮಾಡ್ಕೊಂಡಿರ್ತಾರೆ. ಆಮೇಲೆ ಇಲ್ಲಿ ಶರಾವತಿ ಅವರು ಯಾರದೋ ಜೊತೆ ಕಾಲಲ್ಲಿ ಮಾತಾಡ್ತಿರ್ತಾರೆ. ಇಲ್ಲ ಇಲ್ಲ, ಇದರ ಬಗ್ಗೆ ನನಗೆ ಕ್ಲಾರಿಟಿ ಸಿಗಬೇಕು, ಆಮೇಲೆ ನಾನು ಯೋಚನೆ ಮಾಡ್ತೀನಿ. ಅದು ಬೆಳಬೆಳಗ್ಗೆನೇ ಮನೆ ಮುಂದೆ ಸಗಣಿ ಬಿದ್ದಿತ್ತು, ಆದರೆ ಆ ಕೆಲಸಗಾರರಿಗೆಲ್ಲನೂ ಇದನ್ನು ಬಾಯಿ ಬಂದಂಗೆಲ್ಲ ಹೋಗಿದೆ ಹೋಗಿದೆ ಅಂತ ಆದರೂ ಎಲ್ಲರೂ ಕೂಡ ಎಲ್ಲಿ ಸತ್ತೋಗಿದ್ದಾರೋ ಗೊತ್ತಿಲ್ಲ ಅಂತ ಹೇಳಿ ಇಲ್ಲಿ ಶರಾವತಿ ಅವರು ಕಾಲನ್ನ ಕಟ್ ಮಾಡ್ತಾರೆ. ಆಮೇಲೆ ಇಲ್ಲಿ ಶರಾವತಿ ಅವರು ಹಾಗೆ ಮುಂದೆ ಬರ್ತಾ ಬರ್ತಾ ಮಿಸ್ ಆಗಿ ಜಾರಿ ತೊಪ್ಪೆ ಮೇಲೆ ಬಿದ್ದೇ ಹೋಗ್ತಾರೆ. ಯಾರದ್ದು ಯಾರದು ಅಂತ ಇಲ್ಲಿ ಹಿಂದೆ ತಿರುಗಿ ನೋಡಿದ್ರೆ ಇಲ್ಲಿ ದೃಷ್ಟಿಯವರು ಬಂದು ನಿಂತಿರ್ತಾರೆ. ಇಲ್ಲಿ ಶರಾವತಿ ಅವರು ಕೈಯಲ್ಲಿ ಸಗಣಿ ಆಗಿರುತ್ತೆ. ಅಯ್ಯೋ ಸಗಣಿ ಆಗೋಯ್ತು ಅಂತ ಹೇಳಿಬಿಟ್ಟು, ಚಿಕ್ಕಮ್ಮವರೇ ಬಿದ್ದುಬಿಟ್ರಾ ಚಿಕ್ಕಮ್ಮವರೇ, ಅಯ್ಯೋ ದೇವರೇ ಎಂಥ ಕೆಲಸ ಆಗೋಯ್ತು, ಮೊದಲೇ ನಿಮಗೆ ಸಗಣಿ ಕಂಡ್ರೆ ವಾಸನೆ ಕಂಡ್ರೆ ಅಂದರೆ ಆಗಲ್ಲ, ವಾಂತಿ ಬರುತ್ತೆ, ಮೊದಲೇ ನಿಮಗೆ ಆಗಲ್ಲ ಅಂತ ಹೇಳಿ ಅಂಥದ್ರಲ್ಲಿ ಮೈ ಕೈಗೆಲ್ಲ ಆಗೋಯ್ತಲ್ಲ, ಅಂಟ್ಕೊಂಡ್ಬಿಟ್ಟಿದೆಯಲ್ಲಮ್ಮ, ಇನ್ನು ಯಾವ ಸೋಪ್ ಹಾಕಿ ತೊಳೆದ್ರೂ 2 ದಿನ ಅಂತೂ ವಾಸನೆ ಹೋಗಲ್ಲ. ಆಮೇಲೆ ಇಲ್ಲಿ ದೃಷ್ಟಿಯವರು ಶರಾವತಿಯವರನ್ನು ಎತ್ತೋದಕ್ಕೆ ಅಂತ ಹೋಗ್ತಾರೆ. ಆಮೇಲೆ ಇಲ್ಲಿ ಕೋಪದಲ್ಲಿ ಶರಾವತಿಯವರು ದೃಷ್ಟಿಯವರನ್ನು ಕೈ ನೂಕಿ ತಾವೇ ಎದ್ದು ನಿಂತ್ಕೋತಾರೆ. ಆಗ ಏ ನನ್ನನ್ನು ಬೇಕು ಅಂತ ನಿಂತಿದ್ದೆ ಅಲ್ವಾ ಇಲ್ಲ ಅಂತ ಇಲ್ಲಿ ಶರಾವತಿಯವರು ಕೇಳಬೇಕಾದ್ರೆ ಈ ಕಡೆ ಅವರು ದೃಷ್ಟಿ ಅವರಿಗೆ ಗೊತ್ತಾಗೋಯ್ತು ಅಂತ ಇಲ್ಲಿ ದೃಷ್ಟಿ ಹೇಳೋಕ್ಕೆ ಬರ್ತಾರೆ. ಆಗ ಶರಾವತಿ ಅವರ ಕೋಪ ಬಂದು ಇಲ್ಲಿ ದೃಷ್ಟಿ ಕೊನೆಗೆ ಹೊಡೆಯೋಕೆ ಹೋಗ್ತಾರೆ. ಆಗ ಇಲ್ಲಿ ದೃಷ್ಟಿಯವರು ಶರಾವತಿ ಅವರಿಗೆ ಅವರ ಕೈನ ಜೋರಾಗಿ ಹಿಡ್ಕೊಂಡ್ಬಿಡ್ತಾರೆ. ಆಗ ಇಲ್ಲಿ ದೃಷ್ಟಿಯವರು ಫ್ಲ್ಯಾಶ್ ಬ್ಯಾಕ್ನ ಯೋಚನೆ ಮಾಡ್ತಿರ್ತಾರೆ. ಇಲ್ಲಿ ಶರಾವತಿ ಅವರು ಫೋನ್ ಹಿಡ್ಕೊಂಡಿದ್ರೆ ಇಲ್ಲಿ ದೃಷ್ಟಿಯವರು ದತ್ತ ಅವರ ಕೈಯಲ್ಲಿ ಶರಾವತಿ ಅವರ ಕಾಲ್ ತೋರಿಸಿಕೊಂಡಿದ್ದು ಎಲ್ಲ ಹಾಗೆ ಸೈಲೆಂಟ್ ಅವರು ಈ ಥರ ಅವರ ಅಕ್ಕನೇ ಅವರನ್ನು ಪ್ರೀತಿ ಮಾಡದೆ ಮನೆ ಕೆಲಸದ ಥರ ನೋಡ್ಕೋತಿದ್ದಾರೆ ಅಂತ ಹೇಳಿರೋ ಮಾತನ್ನೆಲ್ಲ ನೆನಪಿಸ್ಕೊಂಡು ಇಲ್ಲಿ ಕೋಪ ಬಂದು ದೃಷ್ಟಿಯವರು ಶರಾವತಿಯವರನ್ನು ತಳ್ಳಿಬಿಟ್ಟಿರ್ತಾರೆ. ಹಾಗೆ ಇಲ್ಲಿ ಎಷ್ಟು ಕೊಬ್ಬೆ ನಿನಗೆ ಅಂತ ಹೇಳಿ ಶರಾವತಿ ಅವರು ಕೇಳಿದ್ರೆ, ಕೊಬ್ಬಿರೋದು ನನಗಲ್ಲ ಶರಾವತಿ ಅವರೇ, ಅಮ್ಮವರೇ, ನಾನು ನಿಮಗೆ ಮೊದಲೇ ಹೇಳಿದ್ದೆ, ನೀವು ನನ್ನವರೆಗೂ ಬಂದರೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ತಲೆ ತಗ್ಗಿಸಿ ನಿಲ್ತೀನಿ, ಆದರೆ ನನ್ನವರ ವಿರುದ್ಧ ಬಂದರೆ ತಲೆ ಎತ್ತಿ ನಡಿತೀನಿ ಅಂತ ಹೇಳಿ, ಅವತ್ತು ನೀವು ಭಿಕ್ಷುಕರಿಗೆ ಅವಮಾನ ಮಾಡಿದ್ದಾಗಲೇ ನಾನು ಸಹಿಸಲಿಲ್ಲ, ಇನ್ನು ನನ್ನ ಗಂಡನ ಮುಟ್ಬಿಟ್ರೆ ನಾನು ಸುಮ್ಮನೆ ಬಿಟ್ಬಿಡ್ತೀನಾ ಅಂತ ಹೇಳಿ, ನಿಮ್ಮ ಅಂದು ಏನಿದೆಯೋ ಆ ಹದ್ದಿನ ಒಳಗಡೆ ಆಟ ಆಡಿ ಶರಾವತಿ ಅಮ್ಮನವರೇ, ಅದು ಮೀರಿ ವರ್ತಿಸಿದರೆ ನಿಮ್ಮ ರೆಕ್ಕೆ ಪುಕ್ಕ ಕಟ್ ಮಾಡೋಕೆ ಬರುತ್ತೆ ಅಂತ ಹೇಳಿ ಅಂದೆ ಅಂತ ಇಲ್ಲಿ ದೃಷ್ಟಿಯವರು ಹೇಳಿದಾಗ, ನಾನೇನೋ ಹಕ್ಕಿಯಲ್ಲ ನನ್ನ ರೆಕ್ಕೆ ಕಟ್ ಮಾಡೋದಕ್ಕೆ ನೀನು ಅಂತ ಇಲ್ಲಿ ಶರಾವತಿಯವರು ಹೇಳ್ತಾರೆ. ಆಗ ಗೊತ್ತು ಗೊತ್ತು ನೀವೆಂಥ ರಣಹದ್ದು ಅಂತ ನನ್ನ ಗಂಡನ್ನ ಸುತ್ತುವರೆದಿರೋ ರಣಹದ್ದುಗಳು ನೀವೆಲ್ಲ ಅಂತ. ಆ ಹದ್ದುಗಳು ಶಿಕಾರಿ ಮಾಡೋ ಹುಡುಗಿ ನಾನು ಅನ್ನೋದನ್ನು ನೀವು ಮರ್ತಿದ್ದೀರಾ. ಅದ ಅಮ್ಮ ಅವರೇ ದೃಷ್ಟಿಗೆ ಅಂತ ದತ್ತ ಅವರು ಶ್ರೀರಾಮ್ ಪಾಟೀಲ್ ಅವರು ಅಂತ ಹೇಳಿ ಅಂತ ಗೊತ್ತಿಲ್ಲದೆ ಅವರು ಪ್ರಾಣನ ಪಣಕ್ಕಿಟ್ಟು ನಾನು ಅವರನ್ನು ಕಾಪಾಡ್ತಿದ್ದೀನಿ. ಈಗ ಅವರು ನನ್ನ ಕಣ ಕಣದಲ್ಲೂ ತುಂಬಿಕೊಂಡ್ಬಿಟ್ಟಿದ್ದಾರೆ. ಹಾಗೆ ನನ್ನ ಕುತ್ತಿಗೆ ಮುತ್ತು ನನ್ನ ಹಣೆನ ಅಲಂಕರಿಸಿದ್ದಾರೆ, ನನ್ನ ಸರ್ವಸ್ವ ಆಗಿದ್ದಾರೆ. ಅವ್ರ ಜೊತೆ ಆಟ ಆಡಿದರೆ ನಾನು ಸುಮ್ಮನೆ ಬಿಟ್ಬಿಡ್ತೀನ? ಮೊದಲು ನೀವು ಆಡಿದ ಆಟ ಆಗಿತ್ತು, ಆದರೆ ಮುಂದೇನು ನಿಮ್ಮ ಆಟನೇ ನಡೆಯುತ್ತೆ ಅನ್ನೋ ಭ್ರಮೆಯಲ್ಲಿ ನೀವು ಇರಬೇಡಿ. ಯಾಕಂದರೆ ನಿಮ್ಮ ಎದುರಿಗೆ ಇಡೋದು ದೃಷ್ಟಿ ಶ್ರೀರಾಮ್ ಪಾಟೀಲ್ ಅಂತ ಇಲ್ಲಿ ದೃಷ್ಟಿ ಹೇಳ್ತಿದ್ರೆ ಆ ಕಡೆ ಶರಾವತಿ ಅವರಿಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಇವಳು ಯಾರಿಗೂ ಬಗ್ಗಲ್ಲ, ಬಗ್ತಾ ಇಲ್ಲ, ಜಗ್ತಾ ಇಲ್ಲ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಶರಾವತಿಗೆ ಬೈದು ಅಲ್ಲಿಂದ ಹೊರಟೋಗ್ತಾರೆ. ಆಗ ಹೋಗ್ತಾ ಹೋಗ್ತಾ ಹೋಗು ಹೋಗು, ಇವತ್ತು ಮಾಡಿರೋ ಕೆಲಸ ನಿನ್ನ ಗುಂಡಿನ ನೀನೇ ತೋಡ್ಕೊಂಡಿರೋ ಹಾಗೆ ನಿನ್ನನ್ನೇ ಅದರಲ್ಲಿ ಹೊತ್ತು ಗೋರಿ ಕಟ್ತೀನಿ ಕಣೆ, ನೀನು ಮಾಡಿರೋ ಕೆಲಸಕ್ಕೆ ನೀನೇ ತುಂಬ ಅನುಭವಿಸ್ತೀಯ ಅಂತ ಹೇಳಿ ಇಲ್ಲಿ ಶರಾವತಿಯವರು ದೃಷ್ಟಿಯವರನ್ನು ಬೈಕೋತಿರ್ತಾರೆ. ಆಮೇಲೆ ಇಲ್ಲಿ ಶರಾವತಿಯವರು ಸ್ನಾನ ಮಾಡಿಕೊಂಡು ಕೋಪದಲ್ಲಿ ಬರ್ತಾರೆ. ಆಗ ಕೇಡ್ಗಾಲ ಬಂದಾಗ ನಾಯಿನೂ ಸ್ಮಶಾನ ಕಡೆ ಓಡೋಯ್ತಂತೆ ಆಗಾಯಿತು ಅಂತ ಈ ದೃಷ್ಟಿಕತೆ. ಕೇಡ್ಗಾಲ ನಿನ್ನ ಬೆನ್ನೇರಿಲ್ಲ ಕಣೆ, ನಿನ್ನ ತಲೆ ಮೇಲೆ ಏರಿ ಕೂತಿದೆ ಅಂತ ಹೇಳಿ ಇಲ್ಲಿ ದೃಷ್ಟಿನ ಬೈಕೊಂಡು ಹೋಗ್ತಿರ್ಬೇಕಾದ್ರೆ ಇಲ್ಲಿಗೆ ಕಿಶೋರ್ ಅವರು ಬಂದು ಶರು ಶರು ಅಂತ ಎಷ್ಟೇ ಕೂಗಿದ್ರು ಕೂಡ ಕಿಶೋರ್ ಅವರು ಹೇಳಿದ್ರು ಇಲ್ಲಿ ಶರಾವತಿ ಅವರು ಹಾಗೆ ಮಾತಾಡದೆ ನಿಂತಿರ್ತಾರೆ. ಆಮೇಲೆ ಇಲ್ಲಿ ಕೋಪದಲ್ಲಿ ಕಿಶೋರ್ ಅವರನ್ನೇ ಶರಾವತಿ ಅವರು ನೋಡ್ತಿರ್ತಾರೆ. ಅರೆ ಇದೇನಿದು, ನೋಡಿದ್ರೆ ನೋಡ್ತಿರೋ ಹಾಗೆ ನೋಡಿ ಹೋಗ್ತಿದ್ಯಲ್ಲ, ಕೂಗಿದ್ರು ಹಾಗೆ ಹೋಗ್ತಿದ್ಯಲ್ಲ ಅಂದರೆ ಇದಕ್ಕೆ ಎರಡೇ ಎರಡು ಕಾರಣ ಇರುತ್ತೆ. ಒಂದು, ನೀನು ಮಾಡ್ತಿರೋ ನೆಕ್ಸ್ಟ್ ಪ್ಲಾನ್ ನನಗೆ ಗೊತ್ತಾಗಬಾರ್ದು ಅಂತ ತಪ್ಪಿಸ್ಕೊಂಡು ಓಡೋಗ್ತಿದ್ಯಾ. ಎರಡನೇದು, ನಿನಗೆ ಅವಮಾನ ಆಗಿರುತ್ತೆ, ಮುಖ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಅಂತ ಹೇಳಿ ತಲೆ ತಗ್ಗಿಸ್ಕೊಂಡು ಹೋಗ್ತಾ ಇದೆಯಾ ಅಂತ ಹೇಳಿ ಕಿಶೋರ್ ಅವರು ಹೇಳಿದಾಗ ಇಲ್ಲಿ ಶರಾವತಿ ಅವರು ಕಿಶೋರ್ ಹತ್ರ ಬಂದು ಅವ್ರ ಕೆನ್ನೆನ ಪಿಂಚ್ ಮಾಡಿ ಒಳ್ಳೆತನಕ್ಕೆ ಬೇರೆಯೇ ಇಲ್ಲ, ಬೆಲೆನೇ ಇಲ್ಲ ಅಂತ ಹೇಳಿ ಅವ್ರ ಪಾಡ್ಗವರು ಸುಮ್ಮನೆ ಇದ್ದರು ಹೋಗ್ಬಿಡ್ತಾರೆ. ಮಾತಾಡ್ತಿರ್ತಾರೆ, ನನ್ನ ಇಷ್ಟ ಬಂದಂಗೆ ನಾನು ಮಾಡ್ತೀನಿ, ಅದಕ್ಕೂ ಲೆಕ್ಚರ್ ಕೊಡ್ತೀರಾ, ಅದನ್ನು ಬಿಟ್ಟಾಕಿ. ಆಮೇಲೆ ಕಣ್ಣಗವರೆಲಿ ಕಣ್ಣೋದಲ್ಲಿ ಹಳದಿಯಂತೆ ಕಣ್ಣ ಕಾಣಿಗೆ.
ಹಳದಿಯಂತೆ ಅಂತ ಹೇಳಿಬಿಟ್ಟು ಇಲ್ಲಿ ಹೇಳ್ತಾರೆ. ಪರವಾಗಿಲ್ಲ ಶರು, ಚೆನ್ನಾಗಿ ಮಾತಾಡ್ತಿದ್ಯಾ ಅಂತ ಈ ಕಡೆ ಕಿಶೋರ್ ಅವರು ಕಾಮಾಲೆ ಕಣ್ಣಿಗೆ ಕಾಣೋದೆಲ್ಲ ಹಳದಿಯಂತೆ ಅಂತ ಹೇಳಿ ಕಿಶೋರ್ ಅವರು ಹೇಳ್ತಾ ಇರ್ತಾರೆ. ಆಗ ಉತ್ತರ ಕೊಡ್ತೀಯಾ ಅಂತ ಹೇಳಿ ಶರಾವತಿ ಅವರು ಕೇಳ್ತಾರೆ. ದೃಷ್ಟಿ ಅಕ್ಕನ ಹುಡುಕ್ತಿದೆಯಲ್ಲ ಸಿಕ್ಕಿದ್ರಾ ಅಂತ ಹೇಳಿ ಈ ಕಡೆ ಶರಾವತಿ ಅವರು ಕೇಳಿದಾಗ ಕಿಶೋರ್ಗಂತೂ ತುಂಬ ಶಾಕ್ ಆಗಿಬಿಡುತ್ತೆ. ಅದ್ಯಾಕೆ ಅಷ್ಟೊಂದು ಗಾಬರಿ ಆಗ್ಬಿಟ್ಟೆ ಕಿಶೋರ್ ಅಂತ ಹೇಳಿ ಶರಾವತಿ ಅವರು ಕೇಳಬೇಕಾದ್ರೆ, ಈ ವಿಷಯ ನಿನಗೆ ಹೇಗೆ ಗೊತ್ತಾಯಿತು, ಯಾರು ಹೇಳಿದ್ರು ನಿನಗೆ ಅಂತ ಹೇಳಿ ಇಲ್ಲಿ ಕಿಶೋರ್ ಅವರು ಪ್ರಶ್ನೆ ಮಾಡ್ತಾರೆ. ನನ್ನ ಹೆಸರೇನೇ ಹೇಳು ಶರಾವತಿ, ಹಾಗಂದ್ರೇನು? ನದಿ ಏನು ಮಾಡುತ್ತೆ? ಈ ಕಲ್ಲು ತಗ್ಗು ಏನು ನೋಡದೆ ಎಲ್ಲ ಕಡೆ ಹರಿಯುತ್ತೆ. ನಾನು ಹಾಗೆ ಎಲ್ಲ ಕಡೆ ಹರಿದು ಹರಿತಾ ಇರ್ತೀನಿ, ಹಾಗೆ ನನಗೆ ಎಲ್ಲ ವಿಷಯನೂ ಕೂಡ ಗೊತ್ತಾಗುತ್ತೆ ಅಂತ ಹೇಳಿ ಶರಾವತಿ ಅವ್ರಿಗೆ ಹೇಳ್ತಾ ಇರ್ತಾರೆ. ಅದು ಬಿಡಿ ಮೇಷ್ಟ್ರೆ, ಹುಡುಗಿ ಸಿಕ್ಕಿದ್ರಾ ಅಂತ ಹೇಳಿ ಇಲ್ವಾ ಅದನ್ನು ಹೇಳಿ ಅಂತ ಹೇಳಿ ಕಿಶೋರ್ ತುಂಬ ಯೋಚನೆ ಮಾಡ್ತಿರ್ತಾರೆ. ಸಿಕ್ಕಿರೋದನ್ನು ನಿನಗೆ ಇಷ್ಟೊಂದು ಭಯ ಆಗ್ತಿದೆಯಾ, ಯಾಕೆ ಇಷ್ಟು ಭಯ ಪಡ್ತಿದ್ಯಾ ಕಿಶೋರ್? ನಿನ್ನ ಮುಖದಲ್ಲಿ ಈ ರಿಯಾಕ್ಷನ್ ನೋಡೋದಕ್ಕೆ ನನಗೆ ತುಂಬಾ ಖುಷಿಯಾಗುತ್ತೆ. ಅವಳು ಬಂದಿರೋದು ನಾಟಕ ಆಡ್ತಿದ್ದಾಳೆ, ಇನ್ನು ವಿಷಯ ನನಗೆ ಗೊತ್ತಿದೆಯೋ ಇಲ್ವೋ ಅಂತ ಹೇಳಿ ಶರಾವತಿಯವರು ಕೇಳ್ತಾರೆ. ಶರಾವತಿಯವರು ಇದು ಒಂದು ಸ್ವಲ್ಪ ಹಿಂದೆ ಹೇಳ್ತಾಳಲ್ಲ, ಕಾಮಾಲೆ ಕಣ್ಣಿವರೆಗೂ ಕಾಣೋದೆಲ್ಲ ಹಳದಿ ಅಂತ, ಅದು ನಿನಗೆ ಅಪ್ಲೈ ಮಾಡಬೇಕಾಗತ್ತೆ. ನೀನು ಕೆಟ್ಟವಳು ಅಂತ ಎಲ್ರಿಗೂ ನಿನ್ನಾಗಿರಲಿ, ಅವಳು ಮುಗ್ದೆ, ಅವಳು ವಿಷಯಕ್ಕೆ ಹೋಗಬೇಡ ಅಂತ ಹೇಳಿ ಇಲ್ಲಿ ಕಿಶೋರ್ ಅವರು ಶರಾವತಿಗೆ ಬೈತಿರ್ಬೇಕಾದ್ರೆ ಇಲ್ಲಿಗೆ ಹೇಮಾ ಅವರು ಬರ್ತಾರೆ. ಇಲ್ಲಿ ಶರಾವತಿ ಹೇಮಾಗೆ ಹೇಳ್ತಾ ಇರ್ತಾರೆ, ನೋಡುತ್ತಾ ಹೇಮಾ ಕೇಳಿಸ್ಕೊಂಡ, ನಿಮ್ಮ ಭಾವ ಹೇಳಿದ್ರಲ್ಲ ನಾನು ಕೆಟ್ಟವಳಂತೆ ಅಂತಿದ್ಲು, ನಾನೇನು ಮಾಡಿದ್ದೀನಿ ಹೇಮಾ? ಗಂಡ ಅಂತ ಮರ್ಯಾದೆ ಕೊಡಲಿಲ್ಲ, ಹೆಂಡ್ತಿಯಾಗಿ ಸರಿಯಾಗಿ ನೋಡ್ಕೊಳ್ಳಿಲ್ವಾ, ಕಿರಿಕಿರಿ ಮಾಡದೆ ಸಂಸಾರ ಮಾಡ್ತಿಲ್ವಾ, ನಾನು ಏನು ಮಾಡಿದ್ದೀನಿ ಕಿಶೋರ್ ಅಂತ ಇಲ್ಲಿ ಶರಾವತಿಯವರು ಕೇಳಬೇಕಾದ್ರೆ, ಅದನ್ನು ಬೇರೆ ಬಾಯ್ಬಿಟ್ಟು ಹೇಳಬೇಕಾ ಅಂತ ಹೇಳಿ ಕಿಶೋರ್ ಅವರು ಹೇಳ್ತಾ ಇರ್ತಾರೆ. ಆಗ ಹೇಳೋದಕ್ಕೆ ಕಷ್ಟ ಆಗುತ್ತೆ ಅಂದರೆ ನಾನೇ ಹೇಳ್ತೀನಿ, 25 ವರ್ಷದವರೆಗೂ ಇಲ್ಲಿವರೆಗೂ ದತ್ತನಿಗೆ ಮೋಸ ಮಾಡ್ತಿದ್ದೀನಿ, ಒಳ್ಳೆಯವಳಾಗಿ ಮುಖವಾಡ ಹಾಕ್ಕೊಂಡು ಮೋಸ ಮಾಡ್ತಿದ್ದೀನಿ, ಅವನಿಗೆ ತೊಂದರೆ ಕೊಡ್ತಿದ್ದೀನಿ, ಆದರೆ ಈ ವಿಷಯನ ದತ್ತುವಿಂದ ಮುಚ್ಚಿಟ್ಟಿದ್ದೀನಿ, ಇದೇ ತಾನೇ ನಿನ್ನ ಪ್ರಾಬ್ಲಮ್ ಅಂತ ಹೇಳಿ ಶರಾವತಿಯವರು ಕಿಶೋರ್ಗೆ ಹೇಳ್ತಾರೆ. ಆಗ ಸರಿ, ದತ್ತುಗೆ ನಾನು ನಿಜ ಹೇಳಲ್ಲ ಅಂತ ಶರಾವತಿಯವರು ಹೇಳಬೇಕಾದ್ರೆ, ಏನು ಅಷ್ಟೊಂದು ಧೈರ್ಯ ಇದೆಯಾ ನಿನಗೆ ಅಂತ ಹೇಳಿ ಇಲ್ಲಿ ಕಿಶೋರ್ ಅವರು ಹೇಳಿದಾಗ, ಧೈರ್ಯ ಪ್ರಶ್ನೆ ಅಲ್ಲ, ಧೈರ್ಯ ಪ್ರಶ್ನೆ ಬಂದರೆ ಈ ಶರಾವತಿ ಏನು ಅಂತ ನಿನಗೆ ಏನೂ ಗೊತ್ತಿಲ್ಲ ಅನಿಸುತ್ತೆ ದತ್ತು ಅಂತ ಹೇಳಿ ಜೋರಾಗಿ ಶರಾವತಿಯವರು ಕಿರಿಸ್ತಾರೆ. ಆ ಕಡೆ ಬಜರಂಗಿ ಅವರು ಬಾರ್ ಕೌಂಟರ್ ಹತ್ರ ಕೂತ್ಕೊಂಡು ಏನೋ ಟೆನ್ಷನ್ ಮಾಡಿಕೊಂಡು ಮುಖ ತೊಳ್ಕೊತಿರ್ತಾರೆ. ಅಲ್ಲಿಗೆ ನೇತ್ರ ಅವರು ಕೂಡ ಬರ್ತಾರೆ. ಬಜರಂಗಿ ಅವರು ನೋಡ್ತಾರೆ. ಇಲ್ಲಿ ಬಜರಂಗಿ ಅವ್ರ ಕೈ ಮೇಲೆ ರಕ್ತದ ಕಲೆ ಇರುತ್ತೆ. ಇಲ್ಲಿ ನೇತ್ರ ಅವರಿಗೆ ಟೆನ್ಷನ್ ಶುರು ಆಗ್ಬಿಡುತ್ತೆ. ಅಯ್ಯೋ ಬಜರಂಗಿ, ಏನಾಯಿತು, ನಿನಗೇನಾಯಿತು, ಗಾಯ ಆಗ್ಬಿಟ್ಟಿದೆಯಲ್ಲ ಅಂತ ಹೇಳಿ ಇಲ್ಲಿ ಬಜರಂಗಿ ಅವರಿಗೆ ನೇತ್ರ ಅವರು ಚೆನ್ನಾಗಿ ಆರೈಕೆ ಮಾಡ್ತಿದ್ರೆ ಇಲ್ಲಿ ಬಜರಂಗಿ ಅವರು ನೇತ್ರ ಅವರನ್ನೇ ನೋಡ್ತಿರ್ತಾರೆ. ಆಗ ಅಲ್ಲ ಬಜರಂಗಿ ಏನಿದು ಅಂತ ಹೇಳಿ ಇಲ್ಲಿ ಚೆನ್ನಾಗಿ ನೋಡ್ತಾನೆ ಇದ್ದರೆ ಬಜರಂಗಿ ಅವರಿಗಂತೂ ನೇತ್ರನ ನೋಡಿ ತುಂಬ ಖುಷಿಯಾಗ್ಬಿಡುತ್ತೆ. ಹಾಗೆ ಇಲ್ಲಿ ಅದನ್ನು ಯೋಚನೆ ಮಾಡ್ತಾ, ಏನೂ ಇಲ್ಲ, ಈ ಥರ ಎಲ್ಲೋ ಹೋಗಿದ್ದೆ, ಇದು ನನ್ನ ರಕ್ತದ ಕಲೆ ಅಲ್ಲ ಬೇರೆಯವರದ್ದು ಅಂತ ಹೇಳಿದಾಗ, ಹೌದಾ ಸರಿ ಆಯಿತು ಬಿಡು ಅಂತ ಹೇಳಿ ಇಲ್ಲಿ ನೇತ್ರ ಅವರು ಹೋಗ್ತಿರ್ತಾರೆ. ಯಾವುದೋ ಮೆಸೇಜ್ ಬಂತು ಅಂತ ಹೇಳಿ, ಅಲ್ಲ ನೀವು ಈ ಥರ ಮಾಡ್ತಿದ್ರೆ ನೀವು ನನ್ನನ್ನು ನೋಡ್ತಾನೇ ಇರಬೇಕು, ನನಗೆ ಆರೈಕೆ ಮಾಡ್ತಾನೆ ಇರಬೇಕು, ನನ್ನ ಬಗ್ಗೆ ಕೇಳ್ತಾನೆ ಇರಬೇಕು ಅಂತ ಅನಿಸುತ್ತೆ, ಯಾಕೆ ನನಗೆ ಈ ಥರ ಎಲ್ಲ ಅನ್ನಿಸ್ತಿದೆ ಅಂತ ಇದೆ. ಇನ್ನೂ ಒಂದು ಸ್ವಲ್ಪ ಹೊತ್ತಿದ್ರೆ ನನ್ನ ಜೊತೆ ಮಾತಾಡ್ಬೋದಾಗಿತ್ತಲ್ವಾ, ಯಾಕೆ ಹಾಗೆ ಮೆಸೇಜ್ ಬಂತು ಅಂತ ಹೊರಟೋದ್ರಿ ನೇತ್ರ ಅಂತ ಹೇಳಿ ಬಜರಂಗಿ ಅವರು ಹೇಳಬೇಕಾದ್ರೆ ಈ ಕಡೆ ನೇತ್ರ ಅವರು ಹೋಗ್ತಿರೋರು ತಿರುಗಿ ಬಜರಂಗಿ ಅವರನ್ನು ನೋಡ್ತಾರೆ. ಆ ಕಡೆ ನೇತ್ರ ಅವರು ಏನು ಅಂತ ಹೇಳಿದಾಗ ಈ ಕಡೆ ಬಜರಂಗಿ ಅವರು ಏನೂ ಇಲ್ಲ ಅಂತ ಹೇಳ್ತಾರೆ. ಆಮೇಲೆ ಇಲ್ಲಿ ಬಜರಂಗಿ ಅವರು ಅವರಿಗೆ ಅವರೇ ಬೈಕೋತಾರೆ, ಏನಿದು ಬಜರಂಗಿ, ಏನು ಮಾಡ್ತಿದೀಯಾ, ಏನು ಬರ್ತಾ ಬರ್ತಾ ರಾಯರ ಬಾಲ ಕುದುರೆ ಆಯಿತು ಅಂತ ಹೇಳ್ತಾರಲ್ಲ ಹಂಗಾಯ್ತು ಅಂತಂದಂಗೆ ನೀನು ಯಾಕೆ ಈ ಥರ ಆಡ್ತಿದ್ಯಾ, ನೀನು ಲಿಮಿಟಲ್ಲಿ ನೀನಿರು, ಅವರು ಯಾರು ನನ್ನ ದತ್ತ ಬಾಯಿ ತಂಗಿ, ನೀನು ಅವ್ರ ವಿಷಯಕ್ಕೆಲ್ಲ ಈ ಥರ ಯೋಚನೆ ಮಾಡೋದು ತಪ್ಪು ಅಂತ ಹೇಳಿ ಇಲ್ಲಿ ಬಜರಂಗಿ ಅವರು ಬೈಕೋತಿರ್ತಾರೆ. ಆ ಕಡೆ ದತ್ತ ಅವರು ಕೂಡ ಕೂತ್ಕೊಂಡು ಯೋಚನೆ ಮಾಡ್ತಿದ್ರೆ ಇಲ್ಲಿ ಶರಾವತಿ ಅವರು ಇಲ್ಲಿ ಸೈಲೆಂಟ್ ಅವರು ಹೋಗಿ ಏನು ದತ್ತ ಬಾಯಿ ಯುದ್ಧ ಮಾಡ್ಕೊಂಡು ಬಂದ್ರಾ, ಈ ಸೇನಾಧಿಪತಿ ಬಿಟ್ಬಿಟ್ಟು ಯುದ್ಧ ಮಾಡಿಕೊಂಡು ಬರ್ತೀರಾ, ಅಲ್ಲ ಆ ಜಿರಳೆ ಹೊಡೆಯೋಕೆ ಸಿಂಹದ ಮರಿ ಯಾಕೆ ಹೋಗಬೇಕಾಗಿತ್ತು ಅಂತ ಹೇಳಿ ಇಲ್ಲಿ ಸೈಲೆಂಟ್ ಅವರು ಏನೇನೋ ಮಾತಾಡಿ ದತ್ತ ಅವರನ್ನು ಇರಿಟೇಟ್ ಮಾಡ್ತಿರ್ತಾರೆ. ಇಲ್ಲಿ ದೃಷ್ಟಿ ಅವರು ಬಂದು ಮಜ್ಜಿಗೆ ಮಾಡಿಕೊಂಡು ಬಂದಿದ್ದೀನಿ ತಗೊಳ್ಳಿ ಅಂತ ಹೇಳಿದ್ರೆ, ನನಗೆ ಮಜ್ಜಿಗೆ ಬೇಡ, ನನಗೆ ತಲೆನೋವು ಹೋಗ್ತಾ ಇದೆ, ಟೀ ಮಾಡ್ಕೊಂಬಾ ಅಂತ ಹೇಳಿ, ತಲೆನೋವು ಆಗ್ತಿದೆ ಟೀ ಮಾಡ್ಕೊಂಬಾ ಅಂತೇಳಿ ದತ್ತ ಅವ್ರು ಹೇಳ್ತಾರೆ. ಅಲ್ಲ ಕಣ್ರಿ, ಆಚೆ ಅಷ್ಟೊಂದು ಬಿಸಿಲಿದೆ, ಇವಾಗ ಏನಾದರೂ ನೀವು ಟೀ ಕುಡಿದ್ರೆ ನಿಮಗೆ ಇನ್ನೂ ಹಿಂಸೆ ಆಗುತ್ತೆ, ಹೊಟ್ಟೆ ಉಬ್ಬರ ಆಗುತ್ತೆ, ಅದಕ್ಕೋಸ್ಕರ ಥಂಡಿಗೆ ಮಜ್ಜಿಗೆ ತಂದಿದ್ದೀನಿ, ಜೀವನೂ ತಂಪಾಗುತ್ತೆ ನೋಡಿ ಅಂತ ಹೇಳಿ ಏನೋ ಮಾತಾಡೋಕ್ಕೆ ಬಂದಾಗ ಇಲ್ಲಿ ದತ್ತ ಅವರು ದೃಷ್ಟಿನ ಆಮೇಲೆ ಮಜ್ಜಿಗೆ ಮಜ್ಜಿಗೆನ ಈಸ್ಕೊಂಡು ಕುಡಿತಾ ಇರ್ತಾರೆ. ಅಲ್ಲಿಗೆ ಶರಾವತಿ ಅವರು ಬರ್ತಾರೆ. ದತ್ತು ನಿನ್ನ ಜೊತೆ ಒಂದು ಮಾತಾಡಬೇಕಾಗಿತ್ತು ಅಂತ ಹೇಳ್ತಾರೆ. ಏನಾಯ್ತಕ್ಕ ಅಂತ ಹೇಳಿ ಇಲ್ಲಿ ದತ್ತ ಅವರು ಕೇಳ್ತಿರ್ತಾರೆ. ಇಲ್ಲಿ ಶರಾವತಿ ಅವರು ಅಷ್ಟು ದುಷ್ಟ ಹೆಂಗಸು ಯಾರೂ ಇಲ್ಲ, ನಾನು ನಿನ್ನ ಅಕ್ಕ ಆದಾಗಿಂದ ಅವತ್ತಿಂದ ಇವತ್ತಿನವರೆಗೂ ನಾನು ನಿನ್ನ ಕೇಳ ಬಯಸಿದ್ದೀನಿ, ನಿನ್ನನ್ನು ದ್ವೇಷ ಮಾಡ್ತಾನೆ ಬಂದಿದ್ದೀನಿ, ಪ್ರತಿ ಕ್ಷಣ ನಿನ್ನ ಅಳ್ತಾನೆ ಇರಬೇಕು ಅಂತ ನಾನು ಬಯಸಿದ್ದೀನಿ, ನಿನಗೆ ನೋವು ಕೊಡಬೇಕು ಯಾವಾಗಲೂ ಅಂತ ನಾನು ಸಂಚು ಮಾಡ್ತಾನೆ ಇರ್ತೀನಿ. ಇದುವರೆಗೆ ನೀನೇನು ಕಣ್ಣೀರು ಹಾಕಿದೆಯೋ ಕಷ್ಟಪಟ್ಟಿದೆಯೋ ಅದಕ್ಕೆಲ್ಲ ಕಾರಣ ಈ ನಿನ್ನ ಅಕ್ಕ ಶರಾವತಿ ಅಂತ ಇಲ್ಲಿ ಶರಾವತಿ ಅವರು ಬೇಕು ಅಂತ ದತ್ತ ಅವ್ರ ಮುಂದೆ ನಾಟಕ ಮಾಡ್ತಿರ್ತಾರೆ. ಆಗ ಇದನ್ನೆಲ್ಲ ಕಿಶೋರ್ ಅವರು ಹಾಗೂ ಎಲ್ಲರೂ ಕೂಡ ಮನೆಯವರೆಲ್ಲರೂ ಕೂಡ ಕೇಳಿಸ್ಕೊತಿರ್ತಾರೆ. ಹಾಗೂ ನಾವಿರೋದೇ ನಿನ್ನ ಜೀವನ ಸರ್ವನಾಶ ಮಾಡೋದಕ್ಕೆ, ನನ್ನಿಂದ ನಿನ್ನ ಜೀವನ ಹಾಳಾಗೋದು ಖಂಡಿತ ಅಂತ ಹೇಳಿ ಇಲ್ಲಿ ಶರಾವತಿ ಅವರು ಹೇಳ್ತಿರ್ತಾರೆ. ಆಗ ದತ್ತ ಅವರು ತುಂಬ ಶಾಕ್ ಅಲ್ಲಿ ನೋಡ್ತಿರ್ತಾರೆ. ಇಲ್ಲಿ ದೃಷ್ಟಿ ಅವರು ಏನಾಗಿದೆ ಅಂತ ಹೇಳಿ ಹೇಳ್ತಿದ್ದಾರಲ್ಲ ಅಂತ ಹಾಗೆ ನೋಡ್ತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.